ಅಲ್ಕಟ್ ನನ್ ಬಾಡೆ, ಊರ್ ನನ್ ಬಾಡೆ, ಜಿಟ್ಟೆ ನನ್ ಬಾಡೆ.
ಯವ್ವ, ಯಾಕೆ ಬೇಯವ? ಯಾರಿಗೆ ಬೇಕತ್ತಿ? ಬರ್ಕೊಂತನ ಬೈಕೊಂತ ಬರಕತ್ತಿ ಅಲ್ ಬೇ, ಯಾರಿಗೆ ರಾಚರ್ ಕಾರ್ಚತ್ತಿ ಇವತ್ತು?
ಅಲ್ಲ, ನನ್ನ ಮಗ ಹೇಳನ ಬೇಷ್ ಹೋಗತ್ತನ, ಕೈ ಕಾಲ ಮುರೋದ್ ನಡ ಮುರೋದ್ ಮ್ಯಾಕ್ ಎದ್ದೇಳಕ್ ಬರ್ಲಾರ್ದಂಗ ಮುಟ್ಟಿಗೆ ಮಾಡಿ ಹೋಗದ್ ಬರ್ತಾನ. ಹೇಳನ ಮತ್ತೆ? ಯಾಕೆ ಬೇಕವ ಯವ್ವ, ಬೇಡ, ನಂದು ಮಾನ ಮರ್ಯಾದಲ್ಲನ. ನಾ ತನ್ನ ಗಿಕ್ಕನ್ ನನ್ನ ಮಗ, ಯವ್ವ ಈ ವಯಸ್ಸಿಗೆ ನಮ್ಮ ಲೈನ್ ಹೊಡ್ಯಾಕತ್ತಾನಲ್ಲ ಅಂತೇಳಿ. ಬೇಡ, ಹೇಳೋದ ಬೇಡ. ಏನಿಲ್ಲ, ಹಂಗ ಕುರಿ ಕಾಯಕ್ ಹೋಗಿದ್ನ್ಯಾ, ಅಲ್ಲ ಅವ್ನು ಯಾವನೋ ಒಬ್ಬನು ನನ್ನ ಕುರಿಯಾಗ ಕುರಿ ಮೇಯ್ಸಕ್ ಬಿಟ್ಟಿದ್ದ. ಬೇಷ್ ತಗೊಂಡ್ ನೋಡು ಕೈನ, ನಾಪತ್ತೆ ಆದ ಓಡೋದ. ಅದಕ್ಕೆ ಅವನ ಬೇಕು ಅಂತ ಬರಾಕತ್ತಿದ್ದೆ.
ಹೌದಾ? ಹ್ಞೂ, ಹೋಗ್ಬಿಡು, ಹೋಗು. ಹೊಲ್ದಾಗಿಂದ ದಣ್ಕೊಂಡ್ ಬಂದಿದ್ದಿ, ಕೈ ಕಾಲು ಮುಖ ತಕೊಂಡು ಹೋಗು. ಸೊಸಿ ಬಿಸಿ ಬಿಸಿ ರೊಟ್ಟಿ ಮಾಡಕ್ ತಗೊಡು, ತಿನ್ನು ಹೋಗು.
ಆತು. ಇವು ಇಲ್ಲದ ಮೊಮ್ಮಕ್ಳು?
ಮೊಮ್ಮಕ್ಳ ಇಲ್ಲ ಇಲ್ಲ ಹೋಗಿರ್ಬೇಕು. ಅಯ್ಯ, ಇನ್ನ ಬರ್ಬರ್ತಾ ಪುರ್ಸತ್ತಿಲ್ಲ, ಬರೀ ಮೊಮ್ಮಕ್ಳು ಸಡಗ್ರ. ಹೋಗು ಉಣ್ಣು ಮೊದ್ಲು.
ಯಾಕ ಜಳಕತ್ತಳಲ್ಲ, ಏನಾತ ಏನ ಪಾಪ? ಜಿ, ಯಾಕ್ಲೆ ಯಾಕಾಕತ್ತಿ? ಯವ್ವ ಚಂದ್ರಮಮ್ಮ, ಏನ್ ಹೇಳ ಯವ್ವ, ನಮ್ಮ ಮನೆದ ಹಾಡ ಇದು ಗೊತ್ತಿದ್ದೈತಲ್ಲ, ಊರಾಗ ಓಣ್ಯಾಗ ಎಲ್ಲರಿಗೂ ಗೊತ್ತೈತಿ. ನನ್ನ ಗಂಡನೆಲ್ಲ ಕುಡುಕನ ಹಾಟೆ. ಏನ್ ಮಾಡ್ಲಿ ಯವ್ವ, ಹಗ್ಲಿ 12 ತಾಸು ದುಡ್ಡು ತೊಗೊಂಬರ್ತೀನಿ. ಮನ್ಯಾಗ ಉಣ್ಣ ಊರು ಎರಡು ಹುಡುಗರು ಅದಾವು. ತೊಗೊಂಬಂದದ್ ರೊಕ್ಕನ ತೊಗೊಂಡ್ ಕುಡಿದು ಬಾರಿಗೆ ಇಟ್ಟು ಕುಡುಕನ ಹಾಟೆ ಕುಡ್ದು ಐತಾನ. ಹುಡುಗರು ಏನ್ ಮಾಡ್ಲಿ, ಮನ್ಯಾಗ ಮಾಡಕ್ ಒಂದ್ ಕಾಳಿಲ್ಲ ಕಡಿ ಇಲ್ಲ ಏನೇನಿಲ್ಲ. ಏನ್ ಮಾಡ್ಲಿ ಯವ್ವ, ಲಕ್ಷ್ಮಕ್ಕನ ಹೊಲ್ದಾಗ ದುಡ್ಕೊಂಬಂದು ತೊಗೊಂಬಂದು ಸಾಸಿವೆ ಡಬ್ಬೆ ರೊಕ್ಕ ಇಟ್ಟಿನಿ, ಯಾವಾಗ ಉಯ್ದಾನ ಏನ. ನಾನು ಈಗ ಒಟ್ಟು ಕಟ್ಟಿಗೆ ಇದ್ದಿದ್ದಿಲ್ಲ, ಒಲಿ ಉರಿ ಹಚ್ಚಿ ರೊಟ್ಟಿ ಮಾಡಂತಡಿ ಅಂತ ಹೋಗಕ್ ಕಟ್ಟಿಗೆ ಒಂದೆರಡ ಇವ್ರ ಮನ್ಯಾಗ ಕಟ್ಟಿಗೆ ಇಸ್ಕೊಂಬರೋಣ ಅಂತ ಹೋಗಿನಿ. ಹೋಗಿ ಬರೋಷ್ಟೊತ್ತಿಗೆ ಆಗ್ಲೇ ಎಲ್ಲ ರೊಕ್ಕ ತಗೊಂಡು ಹೋಗ್ಯ ನೋಡ ಯವ್ವ. ಏನ್ ಮಾಡ್ಲಿ ಯವ್ವ ಚಂದ್ರಮ್ಮ, ನನಗಂತೂ ಸಾಕಾಗ್ಬಿಟ್ಟೈತೆ ಯವ್ವ, ಏನ್ ಮಾಡ ನನ್ ಕುಟಾಗ ಯವ್ವ. ಈ ಕುಡುಕರು ಯಾವ್ದು ಯಾರು ಬಂದ್ರೆ ನಮ್ಮ ಯವ್ವ ಕುಡಿಯೋ ಚಾಲಿನ ಯಾಕೆ ಕಂಡಿಡ್ದೆ ನಾವು ಏನಾರು ಸಿಗ್ಬೇಕು ಇಲ್ಲಿ ಕಡೆ ತುಂಡ್ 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 ಮಾಡ್ಬಿಡ್ತೀನಿ. ನಮ್ಮ ಮನೆಗೆ ಒಂದೈತೆ ಯವ್ವ, ನನ್ನ ಮಗ ಕುಡುಕ್ ನನ್ನ ಹಾಟೆ, ಅವನು ಹಂಗ ಮಾಡ್ತಾನೆ ಯವ್ವ, ಸಾಕಾಗಿ ಹೋಗೈತಿ. ಮೊದ್ಲ ಈ ಊರಾಗ ಬರ್ತಾನ ಪರಿಸ್ಥಿತಿ ಒಳಗೆ ಯಾರ ಆಸ್ತಿ ಈಡಾಗಿಲ್ಲ, ಇದ್ದದ್ದು ಇದ್ದರಂತೆಲ್ಲ ಹೋಗಿ ದುಡ್ಕೊಂಡು ಕೂಲಿನಲ್ಲಿ ಮಾಡ್ಕೊಂಡು ಜೀವನ ಮಾಡಾರ ನಾವು. ಇವು ಕುಡ್ದು ಹಿಂಗೆ ಹಾಳು ಮಾಡಿದ್ರೆ ಏನು ಮಾಡ್ಬೇಕು ಯವ್ವ? ಹೋಗ್ಬಿಡು, ಸಮಾಧಾನ ಮಾಡಕು. ಈಗ ಏನು ಮಾಡ್ತಿ ಮತ್ತೀಗ? ಏನ್ ಮಾಡ್ಲ ತಿಳಿವಲ್ತು. Laxmakka ಪಾಪ ದುಡ್ದು ಕೂಲಿ ಕೊಟ್ಟು ಕಳ್ಸಿದ್ಲು, ಈಗ ನೋಡು ಕೈಗೆ ರೊಕ್ಕಿಲ್ಲ, ಏನ್ ಮಾಡ್ಲಿ ಅಂತ ನೋಡು. ಯಾರ ಅಂತ ಸಾಲ ಪಾಲ ಕೇಳ್ಬೇಕು. ಅದನ್ನ ಮಾಡ್ಬೇಕು ಮತ್ತೆ, ಇನ್ನೇನ್ ಮಾಡಕ್ಕಾಗತ್ತೆ? ದುಡ್ಡು ಮುಟ್ಟಿಸ್ತೀನಿ, ಯಾರ ಇದ್ದಾರೆ ಯಾರಂತ ಹೋಗಿ ಕೇಳ್ಬೇಕು. ಯಾರದಾರ ಅಂತಾರ ಕೊಡಂತಾರ ನನಗ. ಏ, ಆ ಕಲ್ಲವನಂತ ಕೇಳ, ಕಲ್ಲವನು ಬೇಕಾದಂಗ ಅದಳ ಕೊಡ್ತಾಳ, ಓಣೆಗೆಲ್ಲರಿಗೆ ಕೊಟ್ಟ ರೊಕ್ಕನ ಕೊಡ್ತಾತೋ ನಿನಗಂದ್ರಿಲ್ಲ ಅನ್ನಲ್ಲ, ಆಕಿನೇ ಕೇಳ. ಹೌದು, ಏನಂತಾಳ ಇನ್ನು ಕೇಳಿ ನೋಡ್ತೀನಿ. ಆತು ಬರವ, ನಂದು ಒಟ್ಟು ಹೊರೆ ಐತಿ, ಹೋಗ್ತೀನಿ. ಕಲ್ಲವ್ ಕೊಡ್ತಾಳ, ಏನಾರ ಮಾಡಿ ಮತ್ತೆ ಕೇಳಬೇಕು. ಬಾ ಬಾ. ಅಲ್ಲ, ಕಲ್ಲವಕ್ಕ ಇಲ್ಲೇ ನಿಂತಾಳ, ಏನಂತ ಹೇಳಿ ಕೇಳಿಸ್ಕೋಬೇಕು ನಾನು? ಮನ್ಯಾಗ ಊಟ ಮಾಡ್ಕೊಂಡ್ ತಿನ್ನಕ್ಕೆ ಏನೂ ಇಲ್ಲ ಅಂದ್ರೆ ಕೊಡ್ತಾಳ ನಾ ಕೇಳಾರ ನಾನು ರೊಕ್ಕನ. ಕುಳು ಕುಚ್ಕೊಂಡ್ ತಿನ್ನಕ್ಕೆ ರೊಕ್ಕಿಲ್ಲ ಅಂತಿದ್ದಿ, ನನಗೇನು ವಾಪಸ್ ಮುಟ್ಟಿಸ್ತೀ ಅಂತಾಳ. ಹಂಗಂದ್ರ ಕೊಡಲ್ಲ. ಏನಾರ ಬೇರೆ ಐಡಿಯಾ ಮಾಡ್ಬೇಕಲ್ಲ, ನಿಮಗೆ ಯಾವ್ದಾರ ಐಡಿಯಾ ಗೊತ್ತೈತನ? ಇದ್ರೆ ಹೇಳ್ರಿ ಮತ್ತೆ. ಕಲವಕ್ಕ ಕಲವಕ್ಕ. ಅಯ್ಯೋ ವಿಜಿ, ಏನ್ ಹೇಳಲೆ, ಏನ್ ಈ ಕಡೆ ಬಂದ್ಬಿಟ್ಟಿವ ಅಪರೂಪಕ್ಕೆ ನಮ್ಮನೆ ಕಡೆ? ಅರ್ಜೆಂಟ್ ಒಂಚೂರು ನೀನಂತೆ ಕೆಲ್ಸ ಇತ್ತಯ್ಯವ, ಅದಕ್ಕೆ ಬಂದೆ. ನನ್ನಂತೆ ಕಿತ್ತ ಏನು? ಒಂದ್ 500 ರೂಪಾಯಿ ಕೊಡ ಒಂಚೂರು. ಏನು 500 ರೂಪಾಯ? ಯಾಕ್ಲೆ? ನನ್ನ ಗಂಡ ಕುಡುಕ್ ನನ್ನ ಹಾಟೆ ಅದನ್ನಲ್ಲ, ಕುಡ್ದಾನ ಯವ್ವ, ಕುಡುದು ಅತಗ ಒಮ್ಮಿದ ಮಕ್ಳಿಗೆ ಜಗ್ಗೆಟ್ಟು ವಾಂತಿ ಮಾಡ್ಕೊಳಕತ್ಬಿಟ್ಟನ. ಡಾಕ್ಟರ್ ಅಂತ ಕರ್ಕೊಂಡು ಹೋಗ್ಬೇಕು. ನಾನಂತೆ ಕೈದ್ವು ರೊಕ್ಕ, ಲಕ್ಷ್ಮಕ್ಕನ ಹೊಲಕ್ಕೆ ಹೋಗಿದ್ನೆಲ್ಲ, ಕೂಲಿ ರೊಕ್ಕಿದ್ದು. ಮನ್ಯಾಗ ಏನು ಸಂತೆ ಸಾಮಾನು ಇದ್ದಿದ್ದಿಲ್ಲ, ತಂದು ಖರ್ಚಾಗ್ಬಿಡ್ತು. ಈಗ ನೋಡ್ರಿ ಹಿಂಗೈತಿ. ಈ ದವಾಖಾನೆ ತೋರಿಸಿಲ್ಲ ಅಂದ್ರೆ ನಡೆಯಂಗಿಲ್ಲ. ಅದಕ್ಕೆ ಒಟ್ಟು ಕರ್ಕೊಂಡು ಹೋಗ್ಬೇಕು. ಒಂಚೂರು ಕೊಡು. ಮತ್ತೆ ನಾನು ಹೆಂಗೋ ಲಕ್ಷ್ಮಕ್ಕನ ಹೊಲದಾಗ ಹೋಗ್ತೀನಲ್ಲ, ಬಂದು ನಿಂಗೆ ಕೊಡ್ತೀನಂತೆ. ಹೌದಾ, ಆರಾಮಿಲ್ಲನ? ಅಯ್ಯಯ್ಯ ಪಾಪ, ಕೊಡ್ತೀನಿ ತಗೋ. ಹೋಗಿ ತೋರ್ಸು ಮೊದಲ. ಇವ ಈ ಕುಡುಕರಿಗೆ ಯಾವಾಗ ಬುದ್ಧಿ ಬರುತ್ತೆ ಏನು ನೋಡು. ಹ್ಞೂ ಯವ್ವ, ಏನು ಮಾಡ್ಬೇಕು ಹೇಳು? ನನಗೆ ದಿಕ್ಕ ಹರಿಲಾರ್ದಂಗೆ ಆಗೈತಿ. ಅದಕ್ಕೆ ಈ ಸಲ ತೋರ್ಸ್ಕೊಂಡ್ ಬರ್ತೀನಿ. ಇನ್ನೊಂದ್ಸಲ ಕೊಡೋದಂದ್ರೆ ಯಾಕೆ ಬಿದ್ದಲ್ಲೇ ಕುಡುಕ ಮುಳ ಬಿದ್ದಿರೋಂಥ ದವಾಖಾನೆ ಹೋಗಿ ಹೋಗೋದು ಬಂದ್ಬಿಡ್ತೀನಿ ತಗ. ತಡಿ, ಹೋಗಿ ತೊಗೊಂಬರ್ತೀನಿ. ಹಾ, ಅಂತ ಇಂತ ನಾನು ಹಿಡೀರೆ ಕೆಲಸ ಮಾಡ್ತೆ. ಕೊಟ್ಲಪ್ಪ. ಹೋಗಿ ಮೊದ್ಲು ಹೋಗಿ ಸಂತ ಸಾಮಾನು ತೊಗೊಂಬಂದು ಹುಡುಗರಿಗೆ ಊಟ ಕೊಡ್ಬೇಕು. ಅವ್ನು ಬರ್ಲಿ, ಅವ್ನು ಕುಡುಕ್ ನನ್ನ ಹಾಟೆ ಕಾಲ ಮುರಿತೀನಿ ಇವತ್ತ ತಂದು. ಹ್ಞೂ, ಹಿಡಿ ತಗೋ. ಮತ್ತೆ ಯಾವಾಗ ಕೊಟ್ಟು ಮುಟ್ಸಕ್ಕಿದ್ನ? ಏ, ಮುಟ್ಟಿಸ್ತೇನವ ಯವ್ವ. ನಾ ಏ ಇನ್ನೊಬ್ರು ಋಣ ಇನ್ನೊಬ್ರು ಬಾಕಿ ಒಳಗೆ ನಾನು ಇರಕ್ಕೆಲ್ಲ ಯವ್ವ. ನಾನು ಯಾರಂತ ಸಾಲ ಮಾಡಿಲ್ಲ. ಇವತ್ತ ಮೊದಲು ಇವತ್ತ ಕಡೆದು. ಅದು ಅನಿವಾರ್ಯ ಆತ ಯವ್ವ. ನನ್ನ ಗಂಡಗೆ ಆರಾಮಿಲ್ದಂಗೆ ಆಗಿದ್ದಕ್ಕೆ ಕೈಯಾಗ ರೊಕ್ಕಿದ್ವ ಯವ್ವ. ಮೊದ್ಲ ಆಗಿದ್ರೆ ಸಂತಿ ತರದ್ಬಿಟ್ಟು ತನ್ನ ಬಡನ್ ತೋರ್ಸಕ್ರ ಕರ್ಕೊಂಡು ಹೋಗ್ತಿದ್ದೆ. ತಂದಾದ್ಮೇಲೆ ಹಿಂಗಾತ ಯವ್ವ. ನನಗೆ ಸಾಲ ಮಾಡಿ ಗೊತ್ತಿಲ್ಲ ನೋಡು. ಇಂಥ ಎಲ್ಲ ಉಸಾಬರಿ ಮಾಡ್ದಕ್ಕೆಲ್ಲ ಏನೆಲ್ಲ ಏನ್ ಮಾಡಿ ಲಕ್ಷ್ಮಕ್ಕನಂತೆ ಕೇಳ್ಬೇಕಂದೆ. ಅದ ಕೂಲಿ ಕೊಟ್ಟು ಕಸಿದ್ಲು. ಯಾವ ಮಕ್ಕ ಇಟ್ಕೊಂಡು ಹೋಗಿ ಕೇಳಿ? ಬೇಷಲ್ಲ, ಕೂಲಿ ಮಾಡ್ಕೊಂಡ್ ತಿನ್ನೋರು ಅವ್ರಂತೆ ಸಾಲ ಇಸ್ಕೊಂಡ್ರೆ ಅದ್ರಾಗ ಮುರ್ಕೊಂಡು ಹೋಗ್ತಾರ. ಚಲೋ ಅಲ್ಲ ನೋಡು. ಅದಕ್ಕೆ ನಿನ್ನಂತೆಕ ಬಂದೆ ಯವ್ವ. ನೀನ್ ಧಾರಾಳ ಗುಣದಕ್ಕೆ ಅಂತ ಗೊತ್ತ ಯವ್ವ. ಕಷ್ಟ ಅಂತ ಮನೆ ಬಂದರಿಗೆ ಯಾವತ್ತೂ ಕಾಲಿ ಕೈಲಿ ಕಳ್ಸಿಲ್ಲ ಅಂತ ಗೊತ್ತು. ಅದಕ್ಕೆ ನಿನ್ನ ಹಂತೆಕ್ ಬಂದ್ ನೋಡವ. ಹ್ಞೂ, ಹೌದು ಬಿಡ್ಲೆ. ಯಾಕ ಪಾಪ ಕಷ್ಟ ಅಂತ ಬಂದಿರ್ತಾವು, ಹಂಗೆ ಕೈಲಿ ಕೈ ಕಳ್ಸಕ್ ಬರುತ್ತೆ? ದೇವರು ಕೊಟ್ಟನ, ಸಹಾಯ ಮಾಡಿದ್ರಿ ಅಂತ ತಪ್ಪೈ ಕೊಡು. ಆಮೇಲೆ ಜಲ್ದಿ ತಂದು ಮುಟ್ಸ. ಕೊಡ್ತೀನವ, ಹಂಗೆ ಮಾಡ್ಬೇಡ. ನಿನ್ ಕಲ ಒಂಚೂರು ನಿನ್ನ ಮನಸ್ಸಿನಾಗ ನನ್ನ ಬಗ್ಗೆ ತಪ್ಪು ಇದನ್ನ ಇಟ್ಕೋಬೇಡ. ಕೂಲಿ ಮಾಡಕ್ ಹೋಗಿನಲ್ಲ, ಮುಂದಿನ ವಾರದ್ದು ಏನು ಬರುತ್ತಲ್ಲ, ಬಂದ ತಕ್ಷಣ ನಿನ್ನ ಕೊಟ್ಬಿಡ್ತೀನಿ. ಹ್ಞೂ, ಯಾಕೆ ಗೊತ್ತಂದ್ರೆ ವಿಜ್ಜಿ, ಇದು ನನ್ನ ಗಂಡಗೆ ಹೇಳಿಲ್ಲ, ಹಂಗೆ ಕೊಟ್ಟಿನಿ. ಅವ್ರು ಹೊಲಕ್ಕೆ ಹೋಗ್ಯಾರ ಈಗ. ಕೇಳಿ ಏನಂದ್ರೆ ಏನಿಲ್ಲ, ಹಂಗೆ ಕೊಟ್ಟಿನಿ. ಮತ್ತೆ ಹೇಳಿದ್ರು ಬೈತಾರೆ, ನಾನು ಕೇಳಾರ್ದಂಗೆ ಯಾಕೆ ಕೊಟ್ಟಿ ಅಂತ. ಅಲ್ಲ, ನೀನು ನನ್ನ ಕೈ ತಂದು ಕೊಟ್ರೆ ಹಂಗೆ ಮತ್ತೆ ಹೋಗಿ ವಾಪಸ್ ಇಟ್ಬಿಡ್ತೀನಿ, ಗೊತ್ತಾಗದ ಬೇಡ ಅದಕ್ಕೆ. ಹಾಂ ನೋಡವ, ಪಾಪ ನನ್ನ ಸಲುವಾಗಿ ಗಂಡಿಗೆ ಹೇಳಾರ್ದಂಗೆ ನನಗೆ ರೊಕ್ಕ ಕೊಟ್ಟಿ ಅಂದಮೇಲೆ ಈ ಋಣ ಹಂಗೆ ಇಟ್ಕೊಳ್ಳವ, ಯಾವ ತೀರಿಸ್ತೀನಿ ಇವ. ನಾನು ಮೊದಲಿನ ರೊಕ್ಕ ಮುಟ್ಸ್ನವ ಇವ. ಹ್ಞೂ, ಆತು, ಹೋಗಿ ಬಡಾನ್ ಹೋಗಿ ತೋರ್ಸು ಮತ್ತೆ. ಪಾಪ ಆರಾಮಿಲ್ಲ ಅಂತಿದ್ದೀವಿ, ಹೋಗಿ ಮೊದಲು.
ಏ ರಾಮು, ಏ ಬಂದ್ ನೋಡ್ಲಿ ನಿನ್ ಫಿಗರ್. ಮಾತಾಸ್ಲೇ, ಮಾತಾಸ, ಮಾತಾಸ್ಲೇ ಮಬ್ಬಡ್ಸಿ ಮಗನ. ಏ ಸುಮ್ಮನಿರ್ಲಿ. ಏ ನಿನಗೆ ಯಾವ ಧೈರ್ಯ ಐತೆ ನೀನ ಮಬ್ಬಡ್ಸಿ ಮಗನ ತಂದೆ? ಅಲ್ಲಲ್ಲಿ ಕಣ್ಮುಂದೆ ನಾಚಿ ಅಷ್ಟು ನಾಚ್ಕೊಂಡು ಕಿಸ್ ಕಿಸಿ ನಕ್ಕೊಂತ ನೀನು ನೋಡ್ಕೊಂತ ಹೋಗ್ಕಳ, ಮಾತಾಡ್ಸಕ್ಕಲ್ಲ. ಆ ಹೆಣ್ಣುನಿಗೆ ಇರೋಷ್ಟು ಧೈರ್ಯ ನಿನಗಿಲ್ಲ ನೋಡ್ಲಿ. ಏ ಹಂಗಲ್ಲೋ ಮಾರಾಯ, ಆಕಿ ನೋಡಿದ್ರ ಅವ್ರ ಅಪ್ಪ ಅವನ ನೆನಪು ಬರ್ತಾರ್ಲಿ, ಅವ್ರ ಅಣ್ಣ ನೆನಪು ಬರ್ತಾನೆ. ಎಲ್ಲಿ ಹಾಕೊಂಡು ನಾನು ಒತ್ತೀರ ಅಂತ. ಯಾಕೆ ಬೇಕ್ಲಿ ನನಗೆ? ಯಾಕೆ ನೀನು ಕೊಟ್ಟಾಗ ಇದು ಮಾಡಿ ನಾನು ಎಲ್ಲಿ ಇದನ್ನ ಸತ್ಯಕ್ಕೂ ಕಿತ್ಕೊಂಡು ಊರು ಬಿಟ್ಟು ಎಲ್ಲಿ ಹೋಗ್ಬೇಕಾಗತ್ತೆ? ಒಲ್ಲೆಯಪ್ಪ ಮನೆ, ನೀನು ಯಾವ ಬೆಟ್ ಬೇಡ, ಏನು ಬೇಡ, ನಾವು ಒಲ್ಲೆ ಮಾರಾಯ, ಒಲ್ಲೆ.